ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲವಾಗಿದೆ. ನದಿಗಳ ಆರ್ಭಟಕ್ಕೆ ಜನಜೀವನ ತತ್ತರಿಸಿ ಹೋಗಿದೆ. ಪ್ರವಾಹದ ರೌದ್ರಾವತಾರಕ್ಕೆ Himachal Pradesh, ಉತ್ತರಾಖಂಡದಲ್ಲಿ ಭಾರೀ ನಷ್ಟ ಆಗಿದೆ. ಬದುಕು ಬೀದಿಗೆ ಬಿದ್ದಿದೆ. ಈ ರಿಪೋರ್ಟ್ ನೋಡಿ.
ಕಂಡು ಕೇಳರಿಯದಂತ ರಕ್ಕಸ ಮಳೆಗೆ ಉತ್ತರ ಭಾರತ ಗಡಗಡ ನಡುಗಿ ಹೋಗಿದೆ. ಮೆಗಾಸ್ಫೋಟ, ಗುಡ್ಡಗಳ ಕುಸಿತಕ್ಕೆ ಜನರ ಬದುಕೆ ಬೀದಿಗೆ ಬಿದ್ದಿದೆ. ಮಳೆರಾಯನ ಆರ್ಭಟಕ್ಕೆ Himachal Pradesh, ಉತ್ತರಾಖಂಡ್ನಲ್ಲಿ ಹತಾರು ಜನರು ಬಲಿಯಾಗಿದ್ದಾರೆ. ರಕ್ಕಸ ಮಳೆಗೆ ಸಾಲು ಸಾಲು ಅವಾಂತರ. Himachal Pradesh ಅಲ್ಲೋಲ ಕಲ್ಲೋಲ. ವರುಣಾರ್ಭಟಕ್ಕೆ ಹಿಮಾಚಲ ಪ್ರದೇಶದಲ್ಲಿ ನದಿಗಳು ಅಬ್ಬರಿಸುತ್ತಿವೆ. ಸುಮಾರು 36 ಮಂದಿ ಸಾವನ್ನಪ್ಪಿದ್ದಾರೆ. ಮಂಡಿ ಜಿಲ್ಲೆಯಲ್ಲಿ ಜನರ ಬದುಕು ನರಕವಾಗಿದೆ. Himachal Pradesh ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಕಾರ ಸುಮಾರು 400 ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಪಾಸ್ತಿ ನಷ್ಟವಾಗಿರೋ ಸಾಧ್ಯತೆ ಇದೆ. ಮಂಡಿ ಜಿಲ್ಲೆಯಲ್ಲೇ ಮೆಗಾ ಸ್ಫೋಟಕ್ಕೆ ಮನೆಗಳು, ರಸ್ತೆಗಳು ಕೊಚ್ಚಿ ಹೋಗಿವೆ. ವಿದ್ಯುತ್, ಕುಡಿಯುವ ನೀರಿನ ಅಭಾವ ಎದುರಾಗಿದೆ. ಜೊತೆಗೆ ಮತ್ತೆ ಗುಡ್ಡ ಕುಸಿಯುವ ಆತಂಕದಲ್ಲಿ ಜನರಿದ್ದಾರೆ. ಪ್ರವಾಹಕ್ಕೆ ಬೆಚ್ಚಿ ಬಿದ್ದ ಉತ್ತರಾಖಂಡ. ಉತ್ತರಾಖಂಡದಲ್ಲಿ ಮಳೆರಾಯ ಕೇಕೆ ಹಾಕುತ್ತಿದ್ದಾನೆ. ರುದ್ರ ಪ್ರಯಾಗ್ನಲ್ಲಿ ಪ್ರವಾಹಕ್ಕೆ ಅಲಕಾನಂದ ನದಿ ಉಕ್ಕಿ ಹರಿಯುತ್ತಿದೆ. ಹಲವು ದೇಗುಲಗಳು ಪ್ರವಾಹದಲ್ಲಿ ಮುಳುಗಡೆಯಾಗಿವೆ. ಕರ್ಣಪ್ರಯಾಗದಿಂದ ಬದರಿನಾಥ ಮಾರ್ಗದಲ್ಲಿ ಭಾರೀ ಭೂಕುಸಿತವಾಗಿದ್ದು, ಅಮರನಾಥ ಯಾತ್ರಾರ್ಥಿಗಳು ಸಂಚಾರಕ್ಕೆ ಅಡೆತಡೆ ಉಂಟಾಗಿದೆ. ಧಾರಾಕಾರ ಮಳೆಗೆ ಮಹಾರಾಷ್ಟ್ರದಲ್ಲೂ ನದಿಗಳು ಉಕ್ಕಿ ಹರಿಯುತ್ತಿವೆ. ಹಲವೆಡೆ ಸೇತುವೆಗಳು ಸಂಪೂರ್ಣ ಜಲಾವೃತವಾಗಿದ್ದು, ಜನರು ನಡುಗಡ್ಡೆಯಲ್ಲೇ ಸಿಲುಕಿಕೊಂಡಿದ್ದಾರೆ.
कोणतरी आला खरा एक
Himachal Pradesh, ಉತ್ತರಾಖಂಡ್ನಲ್ಲಿ ಮತ್ತೆ ಭಾರೀ ಮಳೆಯಾಗುವ ಮುನ್ಸೂಚನೆ ಇದೆ. ಜಲಪ್ರಳಯಕ್ಕೆ ಜನಜೀವನ ಅಕ್ಷರಶಃ ನಲುಗಿ ಹೋಗಿದೆ. Bureau report, Republic Kannada.
ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲವಾಗಿದೆ. ನದಿಗಳ ಆರ್ಭಟಕ್ಕೆ ಜನಜೀವನ ತತ್ತರಿಸಿ ಹೋಗಿದೆ. ಪ್ರವಾಹದ ರೌದ್ರಾವತಾರಕ್ಕೆ Himachal Pradesh, ಉತ್ತರಾಖಂಡದಲ್ಲಿ ಭಾರೀ ನಷ್ಟ ಆಗಿದೆ. ಬದುಕು ಬೀದಿಗೆ ಬಿದ್ದಿದೆ. ಈ ರಿಪೋರ್ಟ್ ನೋಡಿ.
ಕಂಡು ಕೇಳರಿಯದಂತ ರಕ್ಕಸ ಮಳೆಗೆ ಉತ್ತರ ಭಾರತ ಗಡಗಡ ನಡುಗಿ ಹೋಗಿದೆ. ಮೆಗಾಸ್ಫೋಟ, ಗುಡ್ಡಗಳ ಕುಸಿತಕ್ಕೆ ಜನರ ಬದುಕೆ ಬೀದಿಗೆ ಬಿದ್ದಿದೆ. ಮಳೆರಾಯನ ಆರ್ಭಟಕ್ಕೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ್ನಲ್ಲಿ ಹತಾರು ಜನರು ಬಲಿಯಾಗಿದ್ದಾರೆ. ರಕ್ಕಸ ಮಳೆಗೆ ಸಾಲು ಸಾಲು ಅವಾಂತರ. ಹಿಮಾಚಲ ಪ್ರದೇಶ ಅಲ್ಲೋಲ ಕಲ್ಲೋಲ. ವರುಣಾರ್ಭಟಕ್ಕೆ ಹಿಮಾಚಲ ಪ್ರದೇಶದಲ್ಲಿ ನದಿಗಳು ಅಬ್ಬರಿಸುತ್ತಿವೆ. ಸುಮಾರು 36 ಮಂದಿ ಸಾವನ್ನಪ್ಪಿದ್ದಾರೆ. ಮಂಡಿ ಜಿಲ್ಲೆಯಲ್ಲಿ ಜನರ ಬದುಕು ನರಕವಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಕಾರ ಸುಮಾರು 400 ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಪಾಸ್ತಿ ನಷ್ಟವಾಗಿರೋ ಸಾಧ್ಯತೆ ಇದೆ. ಮಂಡಿ ಜಿಲ್ಲೆಯಲ್ಲೇ ಮೆಗಾ ಸ್ಫೋಟಕ್ಕೆ ಮನೆಗಳು, ರಸ್ತೆಗಳು ಕೊಚ್ಚಿ ಹೋಗಿವೆ. ವಿದ್ಯುತ್, ಕುಡಿಯುವ ನೀರಿನ ಅಭಾವ ಎದುರಾಗಿದೆ. ಜೊತೆಗೆ ಮತ್ತೆ ಗುಡ್ಡ ಕುಸಿಯುವ ಆತಂಕದಲ್ಲಿ ಜನರಿದ್ದಾರೆ. ಪ್ರವಾಹಕ್ಕೆ ಬೆಚ್ಚಿ ಬಿದ್ದ ಉತ್ತರಾಖಂಡ. ಉತ್ತರಾಖಂಡದಲ್ಲಿ ಮಳೆರಾಯ ಕೇಕೆ ಹಾಕುತ್ತಿದ್ದಾನೆ. ರುದ್ರ ಪ್ರಯಾಗ್ನಲ್ಲಿ ಪ್ರವಾಹಕ್ಕೆ ಅಲಕಾನಂದ ನದಿ ಉಕ್ಕಿ ಹರಿಯುತ್ತಿದೆ. ಹಲವು ದೇಗುಲಗಳು ಪ್ರವಾಹದಲ್ಲಿ ಮುಳುಗಡೆಯಾಗಿವೆ. ಕರ್ಣಪ್ರಯಾಗದಿಂದ ಬದರಿನಾಥ ಮಾರ್ಗದಲ್ಲಿ ಭಾರೀ ಭೂಕುಸಿತವಾಗಿದ್ದು, ಅಮರನಾಥ ಯಾತ್ರಾರ್ಥಿಗಳು ಸಂಚಾರಕ್ಕೆ ಅಡೆತಡೆ ಉಂಟಾಗಿದೆ. ಧಾರಾಕಾರ ಮಳೆಗೆ ಮಹಾರಾಷ್ಟ್ರದಲ್ಲೂ ನದಿಗಳು ಉಕ್ಕಿ ಹರಿಯುತ್ತಿವೆ. ಹಲವೆಡೆ ಸೇತುವೆಗಳು ಸಂಪೂರ್ಣ ಜಲಾವೃತವಾಗಿದ್ದು, ಜನರು ನಡುಗಡ್ಡೆಯಲ್ಲೇ ಸಿಲುಕಿಕೊಂಡಿದ್ದಾರೆ.
कोणतरी आला खरा एक तिकून. कोणतरी.
Himachal Pradesh, ಉತ್ತರಾಖಂಡ್ನಲ್ಲಿ ಮತ್ತೆ ಭಾರೀ ಮಳೆಯಾಗುವ ಮುನ್ಸೂಚನೆ ಇದೆ. ಜಲಪ್ರಳಯಕ್ಕೆ ಜನಜೀವನ ಅಕ್ಷರಶಃ ನಲುಗಿ ಹೋಗಿದೆ. Bureau report, Republic Kannada.
ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲವಾಗಿದೆ. ನದಿಗಳ ಆರ್ಭಟಕ್ಕೆ ಜನಜೀವನ ತತ್ತರಿಸಿ ಹೋಗಿದೆ. ಪ್ರವಾಹದ ರೌದ್ರಾವತಾರಕ್ಕೆ ಹಿಮಾಚಲ ಪ್ರದೇಶ, ಉತ್ತರಾಖಂಡದಲ್ಲಿ ಭಾರೀ ನಷ್ಟ ಆಗಿದೆ. ಬದುಕು ಬೀದಿಗೆ ಬಿದ್ದಿದೆ. ಈ ರಿಪೋರ್ಟ್ ನೋಡಿ.
ಕಂಡು ಕೇಳರಿಯದಂತ ರಕ್ಕಸ ಮಳೆಗೆ ಉತ್ತರ ಭಾರತ ಗಡಗಡ ನಡುಗಿ ಹೋಗಿದೆ. ಮೆಗಾಸ್ಫೋಟ, ಗುಡ್ಡಗಳ ಕುಸಿತಕ್ಕೆ ಜನರ ಬದುಕೆ ಬೀದಿಗೆ ಬಿದ್ದಿದೆ. ಮಳೆರಾಯನ ಆರ್ಭಟಕ್ಕೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ್ನಲ್ಲಿ ಹತಾರು ಜನರು ಬಲಿಯಾಗಿದ್ದಾರೆ. ರಕ್ಕಸ ಮಳೆಗೆ ಸಾಲು ಸಾಲು ಅವಾಂತರ. ಹಿಮಾಚಲ ಪ್ರದೇಶ ಅಲ್ಲೋಲ ಕಲ್ಲೋಲ. ವರುಣಾರ್ಭಟಕ್ಕೆ ಹಿಮಾಚಲ ಪ್ರದೇಶದಲ್ಲಿ ನದಿಗಳು ಅಬ್ಬರಿಸುತ್ತಿವೆ. ಸುಮಾರು 36 ಮಂದಿ ಸಾವನ್ನಪ್ಪಿದ್ದಾರೆ. ಮಂಡಿ ಜಿಲ್ಲೆಯಲ್ಲಿ ಜನರ ಬದುಕು ನರಕವಾಗಿದೆ. ಹಿಮಾಚಲ ಪ್ರದೇಶ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಕಾರ ಸುಮಾರು 400 ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಪಾಸ್ತಿ ನಷ್ಟವಾಗಿರುವ ಸಾಧ್ಯತೆ ಇದೆ. ಮಂಡಿ ಜಿಲ್ಲೆಯಲ್ಲೇ ಮೆಗಾ ಸ್ಫೋಟಕ್ಕೆ ಮನೆಗಳು, ರಸ್ತೆಗಳು ಕೊಚ್ಚಿ ಹೋಗಿವೆ. ವಿದ್ಯುತ್, ಕುಡಿಯುವ ನೀರಿನ ಅಭಾವ ಎದುರಾಗಿದೆ. ಜೊತೆಗೆ ಮತ್ತೆ ಗುಡ್ಡ ಕುಸಿಯುವ ಆತಂಕದಲ್ಲಿ ಜನರಿದ್ದಾರೆ. ಪ್ರವಾಹಕ್ಕೆ ಬೆಚ್ಚಿ ಬಿದ್ದ ಉತ್ತರಾಖಂಡ. ಉತ್ತರಾಖಂಡದಲ್ಲಿ ಮಳೆರಾಯ ಕೇಕೆ ಹಾಕುತ್ತಿದ್ದಾನೆ. ರುದ್ರ ಪ್ರಯಾಗ್ನಲ್ಲಿ ಪ್ರವಾಹಕ್ಕೆ ಅಲಕಾನಂದ ನದಿ ಉಕ್ಕಿ ಹರಿಯುತ್ತಿದೆ. ಹಲವು ದೇಗುಲಗಳು ಪ್ರವಾಹದಲ್ಲಿ ಮುಳುಗಡೆಯಾಗಿವೆ. ಕರ್ಣಪ್ರಯಾಗದಿಂದ ಬದರಿನಾಥ ಮಾರ್ಗದಲ್ಲಿ ಭಾರೀ ಭೂಕುಸಿತವಾಗಿದ್ದು, ಅಮರನಾಥ ಯಾತ್ರಾರ್ಥಿಗಳು ಸಂಚಾರಕ್ಕೆ ಅಡೆತಡೆ ಉಂಟಾಗಿದೆ. ಧಾರಾಕಾರ ಮಳೆಗೆ ಮಹಾರಾಷ್ಟ್ರದಲ್ಲೂ ನದಿಗಳು ಉಕ್ಕಿ ಹರಿಯುತ್ತಿವೆ. ಹಲವೆಡೆ ಸೇತುವೆಗಳು ಸಂಪೂರ್ಣ ಜಲಾವೃತವಾಗಿದ್ದು, ಜನರು ನಡುಗಡ್ಡೆಯಲ್ಲೇ ಸಿಲುಕಿಕೊಂಡಿದ್ದಾರೆ.
कोणतरी आला खरा एक चुकून. कोणतरी.
Himachal Pradesh, ಉತ್ತರಾಖಂಡ್ನಲ್ಲಿ ಮತ್ತೆ ಭಾರೀ ಮಳೆಯಾಗುವ ಮುನ್ಸೂಚನೆ ಇದೆ. ಜಲಪ್ರಳಯಕ್ಕೆ ಜನಜೀವನ ಅಕ್ಷರಶಃ ನಲುಗಿ ಹೋಗಿದೆ. Bureau report, Republic Kannada.